ಹೋಟ್ಲಿಗೆ ಬಂದವರು ಒಂದ್ ಪ್ಲೇಟ್ ಇಡ್ಲಿ ಕೊಡಿ ಅಂತಾನೆ ಕೇಳೋದು. ಆದ್ರೆ ಆ ಇಡ್ಲಿಗೆ ಸಾಂಬಾರು ಚಟ್ನಿ ಇಲ್ಲ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಬೆಲೆನೇ ಇಲ್ಲ ಮೇಡಮ್. ಕಾಂಪಿಟೇಷನ್ ಇರ್ಬೇಕು.
ಸರಿಯಾದ ಉದಾಹರಣೆನೇ. ಅಂದಹಾಗೆ ಈ ಮಾರ್ಕೆಟಲ್ಲಿ ನನಗೇ ಹೆಸರಿರೋದು ಅನ್ನೋದನ್ನು ಒಪ್ಕೊಂಡೆಲ್ಲ.
ಅಲ್ಲ ಮೇಡಮ್ ಅವರೇ, ನಾನ್ ಕೊಟ್ಟ ಉದಾಹರಣೆಯಲ್ಲಿ ನಿಮ್ಮನ್ನ ನೀವ್ ಯಾಕೆ ಇಡ್ಲಿ ಅಂತ ಅನ್ಕೊಂತಿದ್ದೀರಾ? ಆ ಇಡ್ಲಿ ನಾನೇ ಆಗಿರ್ಬೋದಲ್ವಾ? ನನ್ಗೆ ಕಾಂಪಿಟೇಷನ್ ತುಂಬಾನೇ ಮುಖ್ಯ.
ನೀವು ನೀವು ಯಾಕೆ ವಾದ ಮಾಡ್ತಾ ಇದ್ದೀರಾ? ಇದಿನ್ನೂ ಎಷ್ಟಕ್ಕೆ ಮುಗ್ದಿಲ್ಲ.
ಇನ್ನೇನ್ರಿ ಇರುತ್ತೆ? ಅಡ್ವಾನ್ಸ್ ಕೊಡಿ, ನಾನು ಹೂ ತರಿಸ್ತೀನಿ.
ಅಡ್ವಾನ್ಸ್ ನಾವಲ್ಲ ಕೊಡೋದು, ನೀವೇ ಕೊಡಬೇಕು.
ಸರ್, ಏನ್ ಸರ್ ಹಾಗಂದ್ರೆ?
ನೀವು ನಿಮ್ಮ ಮೇಲೆ ನಂಬಿಕೆ ಉಳಿಸ್ಕೋಬೇಕು ಅಂದರೆ
2.5 ಲಕ್ಷ ಹಣನ ಮೊದಲು ಡೆಪಾಸಿಟ್ ಮಾಡಬೇಕು.
Aase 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 Aase.